ಇವತ್ತು ಒಯ್ಯುವಂತಿ ನೋಡ್ತನಿ, ಇವತ್ತು ಒಯ್ಯುವಂತಿ ಓಡು ಬಹುಮಾನ. ಏ ಕೂಡೈತಿ ಬಾರಿ ಜನ, ಕೂಡೈತಿ ಬಾರಿ ಜನ, ಇವತ್ತು ನೋಡ್ತೇನೆ ಒಯ್ಯೋ ಬಹುಮಾನ, ಇವತ್ತು ನೋಡ್ತೇನೆ ಒಯ್ಯೋ ಬಹುಮಾನ. ಯಾರ ಮಾತು ಕೇಳವಲ್ಲಿವ, ಒಂಟಿ ಹಿಡ್ತ ಬಾಳ ಐತಂದ ಏನ? ಮೂರು ಸಂಜೆಲೆ ಬಾಳ ನಿಗ್ರಾಮ, ಮೂರು ಸಂಜೆಲೆ ಬಾಳ ನಿಗ್ರಾಮ, ಹಿಡದ ಕುಂದ್ರಿಸಿದ್ರ ಸುಮ್ಮನ ಕುಂದ್ರಾವ, ಹಿಡದ ಕುಂದ್ರಿಸಿದ್ರ ಸುಮ್ಮನ ಕುಂದ್ರಾವ. ಯಾವ ಮಹಾಭಾರತ ಓದಿ ಅಂತ ನನ್ ಕೇಳ್ತೀಯ? ನಿನ್ನ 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 ಬೆಕ್ಕ ಹೇಳ್ತೇನೆ ಕೇಳಿ ಇವತ್ತು ಗಾವ, ನಿನಗ ಹೇಳ್ತೇನೆ ಕೇಳಿ ಇವತ್ತು ಗಾವ. ಸಿಕ್ಕರಾಗತೈತಿ ನಿಂದ ಒಳಗಪ್ಪ, ಸಿಕ್ಕರಾಗತೈತಿ ಒಳಗ ನಿಂದಪ್ಪ. ನೋಡ, ಓದದಂಗ ಯಾವನು ಹಾಡೋದಿಲ್ಲ, ವಿಷಯ ಗೊತ್ತಿದ್ರೆ ಹಾಡ್ತಾನ. ಸರ, ಒಂದು ಬುಕ್ನ್ಯಾಗ ಸೀರೆ ಸೆರಗಷ್ಟ ಜಾರಿ ತಿಂದತಿ, ಒಂದು ಬುಕ್ನ್ಯಾಗ ಬೆತ್ತಲೆ ಆದಳ ಅಂತಿಲ್ರಿ. ಎಲ್ಲದವ ಮಂಜು, ನೀನು ಒಂದ್ ತರ ನುಗ್ಗಿರ್ ನಾನು ಒಂದು ಕೊಟ್ಟಿ ಕುಂಟಿ ಅನ್ಸಕ್ ರಟ್ಟಿ ಬುಕ್ ಇದ್ದ ಬಿಟ್ಟಿರ್ತಾವು. ಕೂಡಿದ ಸಬನಾಗ ಹೇಳ್ತೇನೋ ನಿನ್ನ, ಏ ಕೂಡಿದ ಸಬನಾಗ ಹೇಳ್ತೇನೋ ಇನ್ನ, ಒಂದ ಹಿಡದ ಹಾಡೋ ಪುರಾಣ, ಗಂಗಾ ಹೆಂಗ ಜನಿಸಿ ಬಂದ ಹೇಳೋ ಜಾಣ ನೀನ. ಬರೀ ಇಷ್ಟ ಹೇಳಿ, ಗಂಗಾ ಹೆಂಗ ಜನಿಸಿ ಬಂದ್ಲೆ ಭೂಲೋಕಕ್ಕೆ ಅದನ್ನಷ್ಟೇ ಹೇಳಿ ನೋಡೋಣ, ನಿನ್ ಎಷ್ಟು ಜಾಣತನ ಐತೆ ಅನ್ನೋ ಗೊತ್ತಾಗತಿ. ಅಟ್ಟ ಸರಳ ಬಿಡುದಿಲ್ಲ ನಿನ್ನ, ಅಟ್ಟ ಸರಳ ಬಿಡುದಿಲ್ಲ ನಿನ್ನ. ಧಾರವಾಡ ಜಿಲ್ಲಾ ಕಬೀರ್ವಳ್ಳಿ ವಾಯನ, ಧಾರವಾಡ ಜಿಲ್ಲಾ ಕಬೀರ್ವಳ್ಳಿ ವಾಯನ, ಹೆಸರಾಗಿ ಹೋಗೈತಿ ಹುಡುಗನ ಕವನ. ಹಂಚಿನ್ಯಾಳ ಗ್ರಾಮಕ್ಕೆ ಬಂದಾನ, ಜನರ ಆಶೀರ್ವಾದ ಇವ ಪಡಿತಾನ, ಇವ್ರ ಮನಸ್ಸು ಗೆದ್ದ ಇವ ಹೋಗತಾನ.